ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ?
ಅಲ್ಲ, ಫಸ್ಟ್ ಎ ಇಂದ ಹೇಳೋಣ. A for?
A for?
ಹಾಂ.
ಕಪ್ನ ಮರಿ.
<laughs> ಲೇ, ಗುಡ್ಡೇಳರ ಲವ್ ಹೇಳ್ತಾರ. ಬರೇಲೆ, ಅಲ್ಲಿ ನಿಂತ್ಕೋ.
ಯಾರ್ ತಿಂದು ಮಾಡಬೇಕು?
ನಾನು ನನ್ನ ಮಗನ ಕರ್ಕೊಂಬರೋಣ ಅಂತ, ಅಂದರೆ ನನ್ನ ಮಗ ಹಾಸ್ಟೆಲಲ್ಲಿದ್ದಾನೆ ಮಂಗಳೂರಲ್ಲಿ ಅಂತ ಹೇಳಿದ್ದೆ ಒಂದು. ಅವನನ್ನು ಹಾಲಿಡೇ ಅಲ್ವಾ ಇವಾಗ, ಕರ್ಕೊಂಬರೋಣ ಅಂತ ನಾನು ಮಂಗಳೂರಿಗೆ ಹೋಗಿದ್ದೆ. ಹಂಗೆ ಆನ್ the way ಬರಬೇಕಾದ್ರೆ, ಅಂದರೆ ಆ ಕಡೆಯಿಂದ ರಿಟರ್ನು ಹಾಸನಲ್ಲೇ, ನಮ್ಮದು ಅಮ್ಮನ ಮನೆ ಹಾಸನ, ಅಲ್ಲೇ ಉಳ್ಕೊಳ್ಳೋಣ ಅಂತ ಉಳ್ಕೊಂಡೆ. ಮಂಗಳೂರಲ್ಲಿ ಮಾರ್ನಿಂಗ್ ಮಾರ್ನಿಂಗೇ ಫುಲ್ಲು ಮಳೆ. ಸ್ವಲ್ಪ ಹೊತ್ತು ಬಿಸಿಲಿದ್ರೆ ಸ್ವಲ್ಪ ಹೊತ್ತು ಮಳೆ ಇರುತ್ತೆ, ಆ ಥರ ಇರುತ್ತೆ. ಇವಳು ಬಂದ್ಬಿಟ್ಟು ನನ್ನ ತಮ್ಮನ ಮಗಳು, ತುಂಬ ಮಾತಾಡ್ತಾಳೆ, ಚಿಕ್ಕವಳು ಇನ್ನೂ.
ಕೊನೆಗೆ.
ಕೊಡಿ, ಕೊಡ್ತೀನಿ ಕೊಡು, ಅರ್ಧೋಗುತ್ತೆ. ಆಯ್ತು, ಮಾಡು ಮಾಡು ನೀಟಾಗಿ. ಬಾ, ನಾನು ಮಾಡ್ಕೊಂಡು.
ಕೈ ಕೈ ನೋಡಿ ಹಿಂಗೆ.
ಸಾಕು, ಸಾಕು, ಸಾಕು.
ನಿಧಾನಕ್ಕೆ ಬೆಟ್ಟ ಮಾಡ್ತಿದ್ಯಾ? ಬಾಣ ಇಲ್ಲ.
ಎಲ್ಲಿದೆ?
A for?
A for Apple.
ಹಾಂ. B for?
B for ಕಪ್ಪೆ ಮರಿ.
ಹ್ಞೂ. C for?
B for
C, C for?
P P.
C, C for ಏನು?
C for
hair cut ಮಾಡ್ಸೋಣ. ಯಾವ ಕಟ್ಟಿಂಗ್ ಮಾಡ್ಸೋಣ?
ಡಬಲ್ ಕಟ್ಟಿಂಗ್.
ಹಾಂ.
Double cutting.
ಹೆಬ್ಬುಲಿ. ಯಾರು ಹೆಬ್ಬುಲಿಲಿ ಯಾರಿರೋದು?
ಕೌಶು.
ಕೌಶ ಕಿಚ್ಚ ಸುದೀಪ. ಯಾರು?
ಕಿಪ್ಪ ಶಿಪ.
ಯಾರಿರೋದು?
ಕಿಪ್ಪ ಶಿಬಿಕ.
ಹಾಂ.
ಕಿಪ್ಪ ಶಿಬಿಕ.
ನಿನ್ನ ಫೇವ್ರೆಟ್ ಹೀರೋನ ಅದು? ಬಳೆ ಬಳೆ ಬಿಚ್ಗಳು.
ಬಿಚ್ಕೆ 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 ಬಿಚ್ಕೆ.
ಕಾಲು ಚೈನ್ ಬಿಚ್ಗಳು.
ಚೈನ್ ಬಿಚ್ಕೆ, ಚೈನ್ ಬಿಚ್ಕೆ.
ಕಾಲು ಚೈನ್ ಬಿಚ್ಕೊಂಡು.
ಸೊಟ್ಟ ಬಿಚ್ಕೆ, ಸೊಟ್ಟ ಪ್ಯಾಂಟ್ ಬಿಚ್ಕೆ, ಪ್ಯಾಂಟ್ ಬಿಚ್ಕೆ.
ಕಾಲು ಚೈನ್ ಬಿಚ್ಕೊಳ್ಳಿ.
ಇದು ಬಿಚ್ಚು, ಇದು ಬಿಚ್ಚು, ಬಿಚ್ಕಡೆ ಬಿಚ್ಕಡೆ, ಬಿಚ್ಚು ಬಿಚ್ಚು, ಕೊಡು ಕೊಡು, ಅದು ಕೊಡು.
ಕಾಲು ಚೈನ್ ಬಿಚ್ಕೊಳ್ಳಿ. ಎಲ್ಲೆಲ್ಲಿ ಕಾಣ್ತು ಮಕ್ಕ.
ಜುಟ್ಟು ಕಿತ್ಕ, ಜುಟ್ಟು ಕಿತ್ಕ, ಜುಟ್ಟು ಕಿತ್ಕ, ಜುಟ್ಟು ಕಿತ್ಕ, ಜುಟ್ಟ.
ಏನು ತಿಂಡಿ ಮಾಡಬೇಕಾ?
ನಮ್ಮ ಹಸ್ಬೆಂಡು ಔಟ್ ಸ್ಟೇಷನ್ ಹೋಗಿದ್ರಾ, ಡೆಲ್ಲಿಗೆ ಹೋಗಿದ್ದರು, ಬಂದಿದ್ದಾರೆ. ಅವ್ರು ಹೇಳಿದ್ರು ಇದರಲ್ಲೆಲ್ಲ ಜಾಸ್ತಿ ಸ್ವೀಟ್ಸ್ ಇದೆ, ಓಪನ್ ಮಾಡಿಡು ಅಂತ. ಎಷ್ಟಿದೆ ನೋಡೋಣ ಬನ್ನಿ. ಇದೇನು? ಯಾವುದ್ರದ ಜಸ್ಟ್ ಬ್ಯಾಗ್ ಅಷ್ಟೆ. ಏನಿಲ್ಲ ಇದರಲ್ಲಿ, ಏನಕ್ಕೋ ಗೊತ್ತಿಲ್ಲ. ಇದು ಜಸ್ಟ್ ಈ ಥರ ಬ್ಯಾಗ್ ಇದೆ ಅಷ್ಟೇ, ಏನಕ್ಕೆ ಗೊತ್ತಿಲ್ಲ. ಇದೊಂದು ಸ್ವೀಟ್ ಬಾಕ್ಸ್ ಇದೆ. ಫಸ್ಟ್ ತೆಗ್ದಿಡೋಣ ಬನ್ನಿ. ಇದೊಂದಿದೆ, ಇದೊಂದಿದೆ, ಇದೊಂದಿದೆ.
<laughs> ಪೂರಿ ತಂದಿದ್ದಾರೆ. ಮೋಸ್ಟ್ಲಿ ಇದು ಆಯುಧ ಪೂಜೆಗೆ ಆ ಟೈಮಲ್ಲಿ ಹೋಗಿದ್ದು, ಹಂಗಾಗಿ ಮೋಸ್ಟ್ಲಿ ಎಲ್ಲ ಕಂಪ್ನಿಯಲ್ಲೂ ಪೂರಿ ಸ್ವೀಟ್ಸ್ ಕೊಡ್ತಾರಲ್ಲ, ಮೋಸ್ಟ್ಲಿ ಕಂಪ್ನಿನಲ್ಲಿ ಕೊಟ್ಟಿರ್ಬೋದು ಅಂದ್ಕೊತೀನಿ. ಇಲ್ಲ ಅಂದರೆ ಡೆಲ್ಲಿಯಿಂದ ಬೆಂಗಳೂರಿಗೆ ಯಾರು ಪೂರಿ ತರ್ತಾರೆ? ಮೋಸ್ಟ್ಲಿ ಅದೇ. ಇಲ್ಲಿ ಬೆಂಗಳೂರಲ್ಲೂ ಅಷ್ಟೇ ಸೇಮ್ ಇದೇ ಥರ ಒಂದು ಪ್ಯಾಕ್ ಕೊಟ್ಬಿಟ್ಟು, ಅಂದರೆ ಇಲ್ಲಿ ವರ್ಕ್ ಮಾಡ್ತಾರಲ್ಲ ಬೆಂಗಳೂರು, ಅಲ್ಲಿ ಕೂಡ ಇದೇ ಥರ ಒಂದು ಪ್ಯಾಕ್ ಕೊಟ್ಬಿಟ್ಟು ಇಲ್ಲಿ ಕೂಡ ಸ್ವೀಟ್ ಬಾಕ್ಸ್ ಕೊಟ್ಟಿದ್ದರು. ಮೋಸ್ಟ್ಲಿ ಅದೇ ಥರ ಅಲ್ಲೂ ಕೊಟ್ಟಿದ್ದಾರೆ ಅನಿಸುತ್ತೆ. ಏನೋ ಮಿಕ್ಸ್ಚರ್ ತಂದಿದ್ದಾರೆ. ಟೀ ಪೌಡರ್. ಇನ್ನು ಬೇರೆ ಎಲ್ಲ ಬಟ್ಟೆ ಇದೆ, ತೆಗೆದಿಡೋಣ ಅದನ್ನು. ಇದೇನು ಗಂಟೆನೋ ತಂದಿರಂಗಿದ್ದಾರೆ. ಮೇನ್ ಡೋರ್ಗೆ ಹಾಕ್ಲಿಕ್ಕೆ. ಗಂಟೆ ಒಂದು ತೊಗೊಂಬಂದ್ರೆ ದೊಡ್ಡದಿದೆ. ಫಸ್ಟು ಮಿಕ್ಸ್ಚರ್ ಯಾವುದು ಕಾಳುಗಳದ್ದು ಮಿಕ್ಸ್ಚರು, ಹೆಸ್ರು ಕಾಳು, ಕಡಲೆಕಾಳು, ಉದ್ದಿನ ಕಾಳು ಎಲ್ಲದದ್ದು ಮಿಕ್ಸ್ಚರ್ ಮಾಡ್ತಾರಲ್ವ, ಅದಿದೆ. ಇದು ಕೂಡ ಮಿಕ್ಸ್ಚರೇ, ಸೇಮ್ ಅದೇ ಥರ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತಾರಲ್ಲ ಅದೇ ಥರ ಇದೆ ಅಷ್ಟೆ. ಇದು ಬಂದು ಟೀ ಪೌಡರ್. ಇದೇನು ಸ್ವೀಟ್ ಕೊಟ್ಟಿದ್ರು ಮಿಕ್ಸಲ್ಲಿದೆ ಎಲ್ಲ ಥರದ್ದು. ಮೋಸ್ಟ್ಲಿ ಇದು ಅದೇನಾ ಅಂತ.
ಫುಲ್ ಗೀಯಿಂದ ಮಾಡಿರೋದಂತ, ಪ್ಯೂರ್ ಘೀ, ಪ್ಯೂರ್ ದೇಸಿ ಘೀ ಅಂತ, ಪ್ಯೂರ್ ದೇಸಿ ಘೀ ಪ್ರಿಪ್ರೇಷನ್, ಶುದ್ಧ ತುಪ್ಪದಿಂದ ಮಾಡಿದ್ದಾರೆ ಅಂತ ಇದೆ. ನೋಡೋಣ, ಬೇರೆ ಇನ್ನೊಂದಿದೆ. ಬಿಲ್ಲು 800 ರೂಪಾಯಿ ಅಂತೆ ಈ ಸ್ವೀಟ್. ನೋಡೋಣ ಏನು. ಓಕೆ, ಇದು ಕೂಡ ಮಿಕ್ಸಲ್ಲಿದೆ. ನೋಡೋಣ, ಇನ್ನೊಂದಿದೆ. ಇದು ಗಂಟು ಹಾಕಿದರೆ ಬಿಚ್ಚೋದೇ ಇರೋದು. Wow, super. ಏನು ಸ್ವೀಟ್ ಇದು, ಸಖತ್ತಾಗಿದೆ. ಈ ಸ್ವೀಟ್ ಏನು ಹೆಸರು ಗೊತ್ತಿಲ್ಲ, ಬಂದಮೇಲೆ ಕೇಳಬೇಕು. ಫುಲ್ ಪ್ಯಾಕ್ ಆಗಿದೆ, ಸಖತ್ತಾಗಿದೆ. ವಾವ್, ಸೂಪರ್. ಮತ್ತು ಇದು ಈ ಥರ ಸ್ವೀಟ್ ಇದೆ, ಎಷ್ಟು ಸ್ವೀಟ್ಸ್.
ಆ್ಯಕ್ಚುಲಿ ಬೆಂಗಳೂರಲ್ಲಿ ಕೊಟ್ಟಿದ್ದೇನೆ, ಇನ್ನೂ ಇದೆ ಸ್ವೀಟ್ಸು, ಅದೇ ಖಾಲಿಯಾಗಿಲ್ಲ. ಆ್ಯಕ್ಚುಲಿ ಇದನ್ನು ಬೆಂಗಳೂರಲ್ಲಿ ಕೊಟ್ಟಿದ್ದು ನೋಡಿ, ಅದೇನೇ ಇನ್ನೂ ಇದೆ ಇದು. ಇದು ಮನೇಲಿ ತಂದಿದ್ದು. ಸ್ವೀಟ್ಸ್ಗಳ ಮೇಳ. ಇದು ಯಾವ ಥರ ಇದೆ ಅಂದರೆ, ಈ ಬೀಡ ಬೀಡ ಪ್ಯಾಕ್ ಮಾಡ್ತಾರಲ್ವ, ಆ ಥರ ನೋಡಿ. ನೋಡಿ, ಬೀಡ ಪ್ಯಾಕ್ ಮಾಡೋ ಥರ ಮಾಡಿದ್ದಾರೆ. ಇದೇನಿದು? ಏನೋ ಡ್ರೈ ಫ್ರೂಟ್ಸು ಮಿಕ್ಸ್ ಇದೆ. ಯಾವ ಥರ ಪ್ಯಾಕ್ ಮಾಡಿದ್ದಾರೆ ನೋಡಿ, ಬೀಡ ಥರ ಈ ಥರ ಪ್ಯಾಕ್ ಮಾಡಿದ್ದಾರೆ.